ಯಾವ ಸಚಿನ್ ಪಾಂಚಲ್ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನ ಅದರ ಅನೇಕ ನೋಡಿದ ಅನೇಕ ಹೆಸರು ಉಲ್ಲೇಖ ಆಗೋಸ್ಕರ ಇವತ್ತು ನಮ್ಮ ರಾಜ್ಯದ ನಾಯಕರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ವಿಜಯನ್ ಅಣ್ಣವರು ಮತ್ತು ನಮ್ಮ ಅಪೋಸಿಷನ್ ಲೀಡರ್ ಅಂತ ಆರ್ ಅಶೋಕ್ ಅನ್ನೋರು ಜಗ ನಾರಾಯಣ ಸ್ವಾಮಿ ಅಣ್ಣವರು ರವಿ ಕುಮಾರ್ ಮಹೇಶ್ ಅಣ್ಣವರು ಸಿಟಿ ರವಿ ಅಣ್ಣವರು ಟಿ ರಾಜೀವ್ ಅವರು ಈ ರೀತಿ ಅನೇಕ ನಮ್ಮ ಭಾರತೀಯ ಜನತೆ ಹಿರಿಯ ನಾಯಕರ ಜೊತೆಯಲ್ಲಿ ಇವತ್ತು ಆತಂಕ ನಡೆದಂತಹ ಹೋರಾಟದಲ್ಲಿ ಅನೇಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಳ್ಳೆ ರೀತಿ ಇವತ್ತು ಹೋರಾಟ ಮಾಡಿಕೊಂಡು ಮತ್ತೆ ಶಾಂತಿ ರೀತಿಯಲ್ಲಿ ಯಾವುದೇ ಕೂಡ ಯಾರು ತೊಂದರೆ ಕೂಡ ನಾವು ಹೋರಾಟ ಕೂಡ ಮಾಡಿದ್ವಿ ಇವತ್ತು ನಾವು ಅಪೋಸಿಷನ್ ಪಾರ್ಟಿಯನ್ನು ನಾವು ಇದ್ದೀವಿ ಇವತ್ತು ಜಿಲ್ಲೆ ಆಗಿರ್ಬೋದು ಯಾವುದೇ ಕೂಡ ತೊಂದರೆಗಳಾದ್ರೆ ಸರ್ಕಾರ ಮುಗಿಸ್ತಕ್ಕಂಥ ಕೆಲಸ ಇವತ್ತು ಅಪೋಸಿಷನ್ ಎಲ್ಲ ಕುಂತಿದ್ರು ಕೆಲಸ ಮಾಡಲೇ ಬೇಕು ಸಚಿನ್ ಪಾಂಚರ್ ಅಂತಕ್ಕಂಥ ಡೆತ್ ನೋಟ್ ನಲ್ಲಿ ಈ ನನ್ನ ಸೈಲಿಕ್ಕೆ ಏನೇನು ಕಾರಣಗಳು ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತಕ್ಕಂಥ ಕೂಡ ಎಲ್ಲ ಕೂಡ ಟ್ವಿಟರ್ ಉಲ್ಲೇಖ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಮಂದಿ ಹೆಸರುಗಳು ಕೂಡ ಸೂಪರ್ ಇಂತಿಂತಲ್ಲೂ ಸೂಪರಿ ಕೊಟ್ಟಿದ್ದಾರ ಇಂತಿಂತಲ್ಲೂ ಸೂಪರಿ ತೋಡಿದಾರ ಅವರು ಕೂಡ ಹೆಸರು ಉಲ್ಲೇಖ ಮಾಡಿ ಇವತ್ತು ನಾನಾಗಿರ್ಬೋದು ಚಂದ್ರಪಟ್ಟಣದಾಗಿರ್ಬೋದು ಆಂಧ್ರ ಸಿಗಿರ್ಬೋದು ಅಥವಾ ಮಣಿಕಾಲ್ ಪ್ರಾಪಟ್ ಆಗಿರ್ಬೋದು ಇವೆಲ್ಲ ಹೆಸರು ಕೂಡ ಉಲ್ಲೇಖ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೇಳಕ್ಕೆ ಇಷ್ಟೇ ಬಯಸ್ತಾ ಇದ್ದೀವಿ ನೀವು ಆವತ್ತಿನ ದಿನ ಇದೇನು ಇಪ್ಪತ್ತ ಐದ ಇಪ್ಪತ್ತಾರನೇ ತಾರೀಕಿಯನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಸಚಿನ್ ಪಾಂಚರ್ ಅಂತ ಅವತ್ತಿನ ದಿನ ನೀವು ನೇರವಾಗಿ ಕಮಿಷನರ್ ಅವರು ಅಥವಾ ಎಸ್ ಪಿ ಅವರಿಗೆ ಮಾತಾಡಿ ಯಾರೇ ಇಲ್ಲಿ ಅವರು ಯಾರೇ ನಂತರ ನಿಂಬಾಗ್ಲಿ ಮತ್ತೊಂದು ನಿಂಬಾಗ್ಲಿ ಇರಲಿ ಆದ್ರೆ ಅವ್ರು ಆದಷ್ಟು ಬೇಗನೆ ಅವ್ರು ಅರೆಸ್ಟ್ ಮಾಡಿದ ಬಗ್ಗೆ ಏನಾದ್ರೆ ಕ್ರಮ ತಗೊಳ್ಳಿ ಅಂತ ಜಿಲ್ಲಾ ಸಚಿವ ಮಾತಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಆದ್ರೆ ಇವತ್ತು ಹನ್ನೊಂದು ಹನ್ನೆರಡು ದಿನ ಆದ್ರೂ ಕೂಡ ಅವ್ರಿಗೆ ಬಂಧಿಸ್ತಕ್ಕಂತ ಕೆಲಸ ಮಾಡ್ತಾ ಇಲ್ಲ ಅದ್ರ ಮೇಲೆ ಸಂಸ್ಕೃತಿ ಸಚಿವರು ಕೂಡ ಉಲ್ಟ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಂತವ್ರಿಗೆ ಅವರಿಗೆ ನಾವು ಮನಸ್ಸು ಮಾಡಿದ್ರೆ ನಾನು ಬಂದ್ರೆ ನಿಮ್ ಮನೆಗೆ ಹೋಗ್ಬೇಕಂತ ಕೂಡ ಇವತ್ತು ನೀನ್ ಮಾತಾಡಿದ್ರು ಕೂಡ ನಾನು ನೋಡಿದೀನಿ ಆದ್ರೆ ಇವತ್ತು ನಾವು ಅಪೋಸಿಷನ್ ಯಾವ್ದು ಕೆಲಸ ಮಾಡ್ಬಾರ್ದ ಜನರ ತೊಂದರೆ ಆದ್ರೆ ಇವಾಗ ಸರ್ಕಾರ ಮುಗಿಸ್ತಕ್ಕಂತ ಕೆಲಸ ಮಾಡ್ಬಾರ್ದ ಕೀಳಿರ್ತಕ್ಕಂತ ಕೆಲಸ ಮಾಡ್ಬಾರ್ದ ಆದ್ರೆ ಇಂತ ಯಾವೇ ಕೂಡ ಅವ್ರು ಮಾತಾಡಿದ್ರು ಕೂಡ ನಾವು ಎದುರೋದಲ್ಲ ಇವತ್ತು ಏನೇ ಇದ್ರು ಕೂಡ ಇವತ್ತು ಯಾರ ಮನೆ ಕೂಡ ಯಾರ ಮನೆಗೆ ಕೂಡ ನಾನು ತೀರ್ಮಾನ ಮಾಡಲ್ಲ ಅವರು ತೀರ್ಮಾನ ಮಾಡಲ್ಲ ಅದು ತೀರ್ಮಾನ ಮಾಡ್ತಕ್ಕಂಥ ಇವತ್ತು ಇವತ್ತು ಕಾರ್ಯಕರ್ತರು ಕೈಯಲ್ಲಿದೆ ಜನರು ಕೈಯಲ್ಲಿ ಅವರು ತೀರ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ